ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ಮತ್ತು ಮುದ್ದು ಮಕ್ಕಳಿಗೆ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಯಾವ ದೇಶ ತನ್ನ ಇತಿಹಾಸ ಮತ್ತು ಸಂಸ್ಕೃತಿಯನ್ನು ಮರೀತದ, ಆ ದೇಶದ ಅಂತಸತ್ವ ಟೊಳ್ಳಾಗಿರ್ತದಂತ ಹೇಳ್ತಾರೆ. ಸೊ ನಾವು ಏನಪ್ಪ ಅಂತಂದ್ರೆ, ಸ್ವಾತಂತ್ರ್ಯ ಸುಮ್ಮನೆ ಬಂದದ್ದಲ್ಲ, ಅನೇಕ ಮಹನೀಯರ ಒಂದು ಏನದಪ್ಪ ಅಂತಂದ್ರೆ ರಕ್ತದ ಚರಿತ್ರೆ ಅದ. ಅದನ್ನು ನಾವು ಈ ದಿನ ನೆನಿಬೇಕು. ಇತಿಹಾಸ, ಸಂಸ್ಕೃತಿ ನಾವೇನಾದ್ರೂ ಮರ್ತಿದ್ದೇ ಆದ್ರೆ ನಮ್ಮ ಏನಪ್ಪ ಅಂತಂದ್ರೆ ಇಡೀ ದೇಶದ ಅಂತಸತ್ವ ಟೊಳ್ಳಾಗ್ತದಂತ ಹೇಳ್ತಾರೆ ಒಂದು ಕಡೆ ಮಹನೀಯರು. ಅಂತ ಒಂದು ಸ್ವತಂತ್ರ ದಿನಾಚರಣೆಯನ್ನು ಇವತ್ತು ನಾವು ಖುಷಿಯಿಂದ ಆಚರಣೆ ಮಾಡಕತ್ತೀವಪ್ಪ ಅಂತಂದ್ರೆ, ಇದರಿಂದ ಎಷ್ಟೋ ಕರಾಳ ದಿನಗಳವ. ಅನೇಕ ಸ್ವತಂತ್ರ ಹೋರಾಟಗಾರರು ತಮ್ಮ ಜೀವನವನ್ನೇ ತ್ಯಾಗ ಮಾಡಿ, ತಮ್ಮ ಜೀವನವನ್ನೇ ಸೋಸಿ ನಮಗೆ ಈ ಸ್ವಾತಂತ್ರ್ಯವನ್ನು ತಂದುಕೊಟ್ಟಾರ. ಅದನ್ನು ನಾವು ಏನಪ್ಪ ಅಂದ್ರೆ ಸದುಪಯೋಗ ಮಾಡ್ಕೋಬೇಕು. ಅದನ್ನು ಒಳ್ಳೆ ರೀತಿಯಲ್ಲಿ ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ ಅದನ್ನು ಬಳಕೆ ಮಾಡಬೇಕು. ನಾನು ಅವಾಗೇ ಭಾಳಷ್ಟು ಭಾಷಣಗಳಲ್ಲಿ ಹೇಳ್ತೀನಿ, ಸ್ವತಂತ್ರ ಅಂತಕ್ಕಂಥದ್ದು ಸ್ವೇಚ್ಛಾಚಾರವಲ್ಲ. ನಮಗೆ ಮನಸ್ಸಿಗೆ ಬಂದಂಗೆ ಮಾಡ್ತೀವ್ರಿ ಅಂತಕ್ಕಂಥದ್ದು ಸ್ವತಂತ್ರ ಅಲ್ಲ. ಅದನ್ನು ಬಳಸಿ ನಾವು ದೇಶವನ್ನು ಪ್ರಗತಿಯತ್ತ ಕೊಂಡೊಯ್ಯಬೇಕು. ಅದನ್ನು ನಾವು ಬಳಸಿ ನಾವು ದೇಶವನ್ನು ಅಭಿವೃದ್ಧಿ ಮಾಡಬೇಕು. ಅದಕ್ಕೆ ನಾವು ಸ್ವತಂತ್ರ ಅಂತ ಕರಿತೀವಿ. ಬ್ರಿಟಿಷರ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ, ಮಸಾಲ ತಗೊಳಕ್ ಬಂದ ಮಂದಿ ಮಸಾಲ ಹರ್ದು ಹೋಗ್ಬಿಟ್ರು ನಮಗೆ. ಮಸಾಲ ತಗೋಕ್ ಬಂದವ್ರು ಅವರೆಲ್ಲ, ಆದ್ರೆ ನಮಗೆ ಮಸಾಲೆ ಹರಿದ್ಬಿಟ್ರು. ಎಂಥ ದುರಂತ ಇದು! ಏನು ಮಾಡಿದ್ರು ಅವರು? ನಮ್ಮ ನಮ್ಮಲ್ಲೇ ಜಗಳಗಳನ್ನು ಹಚ್ಚಿಟ್ರು. ಒಡೆದಾಳ್ತಕ್ಕಂಥ ನೀತಿ ಅವ್ರದ್ದು. ಬ್ರಿಟಿಷರ್ದು ಏನು ನೀತಿಯಪ್ಪ ಅಂದ್ರೆ, ಒಡೆಯೋದು ಒಂದು ಕಡೆಗೆ ಒಡೆಯೋದು, ಒಂದು ಕಡೆಗೆ ಆಳೋದು. ಈ ರೀತಿ ಮಾಡಿ ನಮ್ಮ ಎಲ್ಲ ದೇಶೀಯ ಸಂಸ್ಥಾನಗಳನ್ನು ತಮ್ಮ ತೆಕ್ಕೆಗೆ ತಗೊಂಡು ಇಡೀ ನಮ್ಮ ಅಖಂಡ ಭಾರತವನ್ನು ತಾವು 200 ವರ್ಷಗಳ ಕಾಲ ಆಳಿದ್ರು. 1700ದಾಗ ಬಂದು 1947 ಆಗಸ್ಟ್ 15ರ ತನಕ ನಾವು ಏನಪ್ಪ ಅಂತಂದ್ರೆ ನಿರಂತರವಾಗಿ ಅವರ ದಬ್ಬಾಳಿಕೆಯಲ್ಲಿ ಬದುಕಿದೀವಿ. ಯಾಕ? ಇದಕ್ಕೆ ಕಾರಣ ನಾವೇ. ಅವರು ನಮ್ಮಲ್ಲಿರ್ತಕ್ಕಂಥ ವೀಕ್ನೆಸ್ಸನ್ನು ನೋಡಿಕೊಂಡ್ರು, ನಮ್ಮಲ್ಲಿರ್ತಕ್ಕಂಥ ಒಗ್ಗಟ್ಟನ್ನು ಒಡೆದ್ರು. ನಾವೇನು ಮೊದಲು ಯೂನಿಟಿ ಆಗಿದ್ದೀವಲ್ಲ, ಆ ಯೂನಿಟಿಯನ್ನೇ ಒಡೆದ್ರು, ಶ್ರದ್ಧೆಯನ್ನು ಒಡೆದ್ರು. ಅದನ್ನೇ ಮಾಡಿಕೊಂಡು ಅವರು ತಮ್ಮ ವ್ಯಾಪಾರವನ್ನು ಪೂರ್ತಿ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿ ತನಕ ಕೂಡ ಮತ್ತು ಪೂರ್ವದಿಂದ ಪಶ್ಚಿಮ ತನ ಏನಪ್ಪ ಅಂದ್ರೆ ಹರಡಿದ್ರು. ಇಂಥ ಒಂದು ದುರ್ನೀತಿ ಬ್ರಿಟಿಷರದು. ಸೊ ಈಗ ಅದನ್ನ ಏನಪ್ಪ ಅಂದ್ರೆ ಮೊಟ್ಟುಗೋಲು ಹಾಕಕ್ಕ ಬಹಳಷ್ಟು ಸ್ವಾತಂತ್ರ್ಯ ಹೋರಾಟಗಾರರು ಮುಂದೆ ಬಂದರು. ಅನೇಕ ಏನಪ್ಪ ಅಂತಂದ್ರೆ ಹೋರಾಟಗಳನ್ನು ಮಾಡಿದರು. ನೀವು ಇಷ್ಟು ತನ ಭಾಷಣದಾಗ ಹೇಳಿದ್ರಿ, ಅಂಬೇಡ್ಕರ್ ಅವರಾಗಿರ್ಬೋದು, ಗಾಂಧೀಜಿಯವರಾಗಿರ್ಬೋದು, ಮದನ್ ಲಾಲ್ ಧಿಂಗ್ರಾ ಅವರಾಗಿರ್ಬೋದು, ಭಗತ್ ಸಿಂಗ್, ಹೌದಾ, ಲಾಲ್ ಗುರು ಸುಖದೇವ್, ಬಹಳಷ್ಟು ಮಂದಿ ಹೇಳ್ಕೊಂತ ಹೋದ್ರು ಬಹಳ ಲೀಸ್ಟೇ ಬರ್ತದೆ ಅದು. ಅವರೆಲ್ಲ ಏನಪ್ಪ ಅಂತಂದ್ರೆ ಹಂತ ಹಂತಗಳಲ್ಲಿ ಹೋರಾಟಗಳನ್ನು ಮಾಡಿದರು. ಆದರೂ ಕೂಡ ಬ್ರಿಟಿಷರು ಬಗ್ಲಿಲ್ಲ. ಅಷ್ಟು ಕೆಚ್ಚೆದೆ ಹೋರಾಟ ಮಾಡಿದ್ರು ಕೂಡ 200 ವರ್ಷಗಳು ಬೇಕಾಯಿತು ನಮಗೆ ಸ್ವತಂತ್ರ ಬರಕ. ಅಂತ ಎಲ್ಲ ಮಹನೀಯರ ನಿರಂತರ ಹೋರಾಟ ಅದ, ಎಲ್ಲಿ ನಿಂತಿಲ್ಲ, ಕಂಟಿನ್ಯೂ. ನೀವು ಇತಿಹಾಸವನ್ನು ಒಂದು ಸರ್ತಿ ನೋಡಿದ್ರಪ್ಪ ಅಂದ್ರೆ ಎಲ್ಲ ಕಾಲಘಟ್ಟದಾಗ ಏನಪ್ಪ ಅಂತಂದ್ರೆ ಹೋರಾಟಗಳವ, ಪ್ರತಿಯೊಂದು ಹೋರಾಟಗಳು ಮಾಡ್ಕೊಂತ ಬಂದರು, ಹೌದಾ?
Quit India act ಅಂತ ಮಾಡಿದ್ರು, ಭಾರತ ಬಿಟ್ಟು ತೊಲಗಿ ಮಾಡಿದ್ರು, ದಂಡಿ ಸತ್ಯಾಗ್ರಹ ಮಾಡಿದ್ರು, ಹೌದಾ? ಸೈಮನ್ ಗೋ ಬ್ಯಾಕ್ ಮಾಡಿದ್ರು. ಒಂದ ಎರಡ ಪ್ರತಿ ಒಂದು ಹೋರಾಟಗಳನ್ನು ಮಾಡಿ ಬ್ರಿಟಿಷರ ಮೇಲೆ ಫೋರ್ಸನ್ನು ಹಾಕ್ತಾನೆ ಇದ್ರು. ನಾವು ಈ ಏನಪ್ಪ ಅಂತಂದ್ರೆ ಈ ಸಮಯದಾಗ 1857ರ ದಂಗೆಯ ಏನಪ್ಪ ಅಂತಂದ್ರೆ ನೆನಿಬೇಕು. ಅಲ್ಲಿಂದನೇ ಸ್ಟಾರ್ಟ್ ಆಗಿದ್ದು. 1857 ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರಿತೀವಿ. ನಮ್ಮಲ್ಲಿ ಕಿಚ್ಚು ಹಚ್ಚಿರ್ತಕ್ಕಂಥ ಒಂದು ಕಿಡಿ ಅಲ್ಲಿಂದ ಸ್ಟಾರ್ಟ್ ಆಯಿತು 1857ರಲ್ಲಿ. ಮಂಗಲ್ ಪಾಂಡೆ ಅಂತ ಕೇಳಿರ್ಬೇಕು ಹೆಸರು. ಅವರು ಏನಪ್ಪ ಅಂತಂದ್ರೆ ಬ್ರಿಟಿಷರನ್ನ ಎದುರಾಕೊಂಡು ನಾವು ಅವ್ರು ಹೇಳಿದಂಗೆ ಯಾಕೆ ಕೇಳಬೇಕು? ಅವಾಗ ಏನಪ್ಪ ಅಂತಂದ್ರೆ ನೋಡ್ರಿ, ಬರೀ ನಮ್ಮ ಶ್ರದ್ಧೆಗೇನು ಕೂಡ ಅವ್ರು ಹಾನಿ ಮಾಡಿದ್ರು ಅಂತ ಹೇಳಿದೆ. ಯಾವ ರೀತಿ ಹಾನಿ ಮಾಡಿದ್ರಪ್ಪ ಅಂತಂದ್ರೆ ಪ್ರಥಮ ಸ್ವಾತಂತ್ರ್ಯ ಅವಾಗ ಏನು 1857ರದಾಗ ಬಂದೂಕುಗಳು ಬಂದಿದ್ವಲ್ಲ, ಆ ಹೊಸ ಬಂದೂಕಿಗೆ ಏನಪ್ಪ ಅಂತಂದ್ರೆ ಎನ್ಫೀಲ್ಡ್ ಬಂದೂಕುಗಳಂತ ಕರೀತಾರ. ಅವಕ್ಕ ದನದ ಕೊಬ್ಬು ಮತ್ತು ಹಂದಿಯ ಕೊಬ್ಬನ್ನ ಹಚ್ಚಿ ಹೊಡಿಬೇಕು, ಅದನ್ನು ಬಾಯಿಲಿಂದ ಕಿತ್ತು ಹೊಡಿಬೇಕಾಗಿತ್ತು. ಅದು ಏನಪ್ಪ ಅಂತಂದ್ರೆ ನಮ್ಮ ಹಿಂದೂ ಮತ್ತು ಮುಸಲ್ಮಾನರಿಗೆ ಶ್ರೇಷ್ಠ ಪ್ರಾಣಿಗಳವು, ಹಿಂಗಾಗಿ ಒಪ್ಪಲಿಲ್ಲ. ಅವಾಗ ಏನು ಮಾಡ್ತಾನೆ ಮಂಗಲ್ ಪಾಂಡೆ, ದನಿ ಎತ್ತಬೇಕಲ್ಲ, ಹಿಂಗಾದ್ರೆ ಇವ್ರು ನಮ್ಮನ್ನ ಆಳ್ತಾರ, ಬಿಡೋದೇ ಇಲ್ಲ, ನಮ್ಮ ಧರ್ಮಕ್ಕೂ ಕೂಡ ಇವ್ರು ಚ್ಯುತಿ ತರ್ತಾರ, ಪ್ರತಿಯೊಂದು ಇವ್ರ ಅಡಿಯಾಳಾಗಿ ನಾವು ಕೆಲಸ ಮಾಡಕತ್ತೀವಿ, ನಮ್ಮ ದೇಶ, ನಮ್ಮ ನೆಲ, ನಮ್ಮ ಗಾಳಿ ಎಲ್ಲವನ್ನು ಬಳಸ್ಕೊಂಡು ನಮ್ಮನ್ನೇ ಇವ್ರು ಏನು ಮಾಡಿರಪ್ಪ ಅಂತಂದ್ರೆ ಕಾಳಾಳು ಮಾಡಿರಲ್ಲ, ಇವ್ರನ್ನ ಸ್ವಲ್ಪ ಏನಪ್ಪ ಅಂದ್ರೆ ಬಡಿಬೇಕು ನಾಕಂತೇಳಿ ಅವ ಏನು ಮಾಡ್ತಾನಪ್ಪ ಅಂದ್ರೆ ಫಸ್ಟ್ ದನಿ ಎತ್ತುತ್ತಾನೆ. ಇಡೀ ಇಂಡಿಯಾದಾಗೆ ಫಸ್ಟ್ ದನಿ ಎತ್ತಿರ್ತಕ್ಕಂಥ ಕ್ರಾಂತಿಯ ಕಿಡಿ ಮಂಗಲ್ ಪಾಂಡೆ. ಇವತ್ತು ಅವ್ರನ್ನ ನಾವು ನೆನಿಬೇಕು. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು 1857ರಿಂದ ಹಿಡಿದು 1947 ಆಗಸ್ಟ್ 15ರವರೆಗೂ ನಿರಂತರವಾಗಿ ಬಂದರು. ನೂರಾರು ಜನ ಏನಪ್ಪ ಅಂದ್ರೆ ಮಹನೀಯರು ಬಂದರು. ಇಷ್ಟು ತನ ಭಾಷಣದಾಗ ಹೇಳಿದ್ರು ಅವರೆಲ್ಲ ಹೆಸರುಗಳನ್ನು. ಅಂತ ಏನಪ್ಪ ಅಂತಂದ್ರೆ ಒಂದು ದೊಡ್ಡ ಹೋರಾಟ ಅದ, ಏನಪ್ಪ ಅಂತಂದ್ರೆ ಒಂದು ದೊಡ್ಡ ಇತಿಹಾಸ ಅದ. ಅದನ್ನೆಲ್ಲ ನಾವು ಮರಿಬಾರ್ದು. ಇವತ್ತು ನಾವು ಇಷ್ಟೆಲ್ಲ ಚೆನ್ನಾಗಿ ಕುಂತೀವಿ, ಇಷ್ಟೆಲ್ಲ ವಿಜ್ಞಾನ, ತಂತ್ರಜ್ಞಾನ, ಶಿಕ್ಷಣ ಮುಂದುವರೆದದ ದೇಶದಾಗ, ಹೌದಾ? ಇಷ್ಟನ್ನೆಲ್ಲ ಆರಾಮ್ ಇದೀವಿಯಪ್ಪ ಅಂತಂದ್ರೆ ಅವರು ಅಷ್ಟು ಕಷ್ಟದ ದಿನಗಳನ್ನು ಮಾಡ್ಯಾರ. ನಮ್ಮ ಸ್ವತಂತ್ರಕ್ಕಾಗಿ ಅವರು ತಮ್ಮ ದಿನಗಳನ್ನು ತ್ಯಾಗ ಮಾಡ್ಯಾರ, ತಮ್ಮ ಸಂಸಾರಗಳನ್ನು ತ್ಯಾಗ ಮಾಡ್ಯಾರ. ಸೊ ಆ ಸ್ವತಂತ್ರವನ್ನು ನಾವು ಸದ್ಬಳಕೆ ಮಾಡಬೇಕು. ಇಲ್ಲ ಸ್ವತಂತ್ರ ಸಿಕ್ಕದ ನಾ ಹೆಂಗೋ ಮಾಡ್ತೀನಪ್ಪ ಅಂತಂತಂದ್ರೆ ಸ್ವತಂತ್ರಕ್ಕೆ ಅರ್ಥನೇ ಇಲ್ಲ. ಅದೇ ಹೇಳೀನಿ, ಸ್ವತಂತ್ರ ಅಂತಕ್ಕಂಥದ್ದು ಯಾವತ್ತೂ ಸ್ವೇಚ್ಛಾಚಾರವಲ್ಲ, ಅದು ವಿಚಾರ. ಸ್ವತಂತ್ರ ಅನ್ನೋದು ವಿಚಾರ, ಅದು ನಮಗೆ ಸಿಕ್ಕದ ಮನಸ್ಸಿಗೆ ಬಂದಂಗೆ ಮಾಡ್ತೀನಿ ರೀ ಅಂತಲ್ಲ ಅದು. ಅದರಿಂದ ದೇಶದ ಅಭಿವೃದ್ಧಿ ಆಗಬೇಕು. ಜನ ಕಟ್ಟ ಕಡೆಯ ವ್ಯಕ್ತಿಗೂ ಏನಪ್ಪ ಅಂತಂತಂದ್ರೆ ಎಲ್ಲ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಗೌರವಗಳು ಸಲ್ಲಬೇಕು ಅವನಿಗೆ. ಪ್ರತಿಯೊಬ್ಬರಿಗೂ ಕೂಡ ಏನಪ್ಪ ಅಂತಂದ್ರೆ ಸುಂದರ ಬದುಕು ಕಟ್ಕೊಳ್ಳೋಕೆ ನಾವೆಲ್ಲ ಕಾರಣೀಭೂತರಾಗಬೇಕು. ಅಂದಾಗ ಮಾತ್ರ ಈ ಸ್ವತಂತ್ರಕ್ಕೆ ಅರ್ಥ ಬರ್ತದೆ. ಅಲ್ಲಿ ತನಕ ಕೂಡ ನಾವೇನಾದ್ರೂ ಹೆಂಗ್ ಬೇಕಂಗೆ ಮಾಡಿದ್ವಪ್ಪ ಅಂದ್ರೆ ಎಲ್ಲ ಮಹನೀಯರಿಗೆ ಮಾಡ್ತಕ್ಕಂಥ ಅಪಮಾನ ಇದು. ಅವರು ಅಷ್ಟೆಲ್ಲ ತಮ್ಮ ಪ್ರಾಣ ತ್ಯಾಗಗಳನ್ನು ಮಾಡಿ ನಮಗೆ ಇವತ್ತು ಇಷ್ಟು ಚಂದ ಕೂಡ್ಸ್ಯಾರ. ಇಷ್ಟು ದೇಶ ಅಭಿವೃದ್ಧಿ ಆಗ್ಲಿಕ್ಕೆ ಅವರು ಕಾರಣ. ಅವ್ರನ್ನೆಲ್ಲ ನಾವು ನೆನಿಬೇಕು, ಅವರ ದಾರಿಯಲ್ಲಿ ನಾವು ಹೋಗಬೇಕು. ಸ್ವತಂತ್ರ ಏನಂತ ತಿಳಿದು ಅದನ್ನು ನಾವು ನಮ್ಮ ಮುಂದಿನ ಪೀಳಿಗೆಗೆ ಅದನ್ನು ಏನಪ್ಪ ಅಂದ್ರೆ ರವಾನೆ ಮಾಡಬೇಕು. ಈಗ ಅವರು ನಮಗೆ ಕೊಟ್ಟಾರ, ನಾವು ಮುಂದಿನವ್ರಿಗೆ ಕೊಡಬೇಕು. ಎಂಥ ರೀತಿಯಲ್ಲಿ ಕೊಡಬೇಕು? ದೀಪದ ರೀತಿಯಲ್ಲಿ ಕೊಡಬೇಕು. ಅವ್ರು ನಮಗೆ ದಾರಿ ದೀಪ ಆಗ್ಯಾರ, ನಾನು ಕೂಡ ಮುಂದಿನವ್ರಿಗೆ ದಾರಿ ದೀಪ ಆಗಬೇಕು. ಆ ರೀತಿ ಸ್ವತಂತ್ರ ಏನಾಗ್ಬೇಕಂದ್ರೆ ಅರಿಬೇಕು. ಸ್ವತಂತ್ರ ಗಂಗೆ ಹರಿಬೇಕಂತ ಹೇಳ್ತಾಳೆ ಕವಿ. ಸ್ವತಂತ್ರ ಗಂಗೆ ಅದು ನದಿ ಸ್ವಚ್ಛವಾಗಿ ಹರಿಬೇಕಿದು, ಇದನ್ನು ಹೊಲಸು ಮಾಡಬಾರ್ದು ನಾವು.
ಹಿಂದಿನವರು ತಮ್ಮ ರಕ್ತವನ್ನು ಕೊಟ್ಟು ಈ ನದಿಯನ್ನು ಸ್ವಚ್ಛಗೊಳಿಸಿ ಹರಿಸ್ಯಾರ ನಮ್ಮ ಸಲಗ. ಈಗ ನಾವು ಈ ನದಿಯನ್ನು ಮಲಿನ ಮಾಡಬಾರ್ದು. ಅಂದ್ರೆ ಸ್ವೇಚ್ಛಾಚಾರ ಅಲ್ಲ, ಇದನ್ನು ವಿಚಾರ ಅಂತಲೇ ನಾವು ವಿಚಾರ ಮಾಡಿ ಏನಪ್ಪ ಅಂತಂದ್ರೆ ನಮ್ಮ ದಿನನಿತ್ಯದ ಜೀವನದಲ್ಲಿ ಇದನ್ನು ಅತ್ಯಂತ ಸುಂದರವಾಗಿ ಬಳಕೆ ಮಾಡಿ ನಮ್ಮ ಮುಂದಿನ ತಲೆಮಾರುಗಳಿಗೂ ಕೂಡ ಈ ಭವ್ಯ ಇತಿಹಾಸ, ಈ ಭವ್ಯ ಸಂಸ್ಕೃತಿಯನ್ನು ನಾವೇನು ಮಾಡ್ಬೇಕಪ್ಪ ಅಂದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಮತ್ತು ಈಗಿನ ಪೀಳಿಗೆಗೆ ಇದನ್ನು ನಾವು ಕಲಿಸಬೇಕು. ಆ ಸ್ವತಂತ್ರವನ್ನು ಸದ್ವಿನಿಯೋಗ ಮಾಡಿಕೊಂಡು ಇಡೀ ದೇಶದ ಅಭಿವೃದ್ಧಿ ಆಗಬೇಕು. ಏನು ಸಮಾಜದಲ್ಲಿರ್ತಕ್ಕಂಥ ಕಟ್ಟಕಡೆಯ ವ್ಯಕ್ತಿನೂ ಕೂಡ ಸಮಾಜದ ಗೌರವದಿಂದ ಬದುಕೋಕೆ ನಾವೆಲ್ಲ ಸಹಕಾರ ಆಗಬೇಕು. ಅಂದಾಗ ಮಾತ್ರ ಸ್ವತಂತ್ರಕ್ಕೊಂದು ಅರ್ಥ ಅಂತ ಹೇಳ್ತಾ ಇಲ್ಲಿವರೆಗೂ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಸಲ್ಲಿಸ್ತೀನಿ. ನಮಸ್ಕಾರ.